ಏನ್ ಅಂಗಡಿ ಅಂಗಡಿನೇ ಹೊತ್ಕೊಂಡ್ ಬಂದಿದ್ದೀರಾ?
ಫುಲ್ ಏನ್ ಇವತ್ತು ಒಳ್ಳೆ ಹೆಂಗ್ Shopping ಮಾಡಿದೀವಿ ಅಂದ್ರೆ, ಹೊಸದಾಗಿ ಮದ್ವೆ ಆಗಿ ಹೋದಾಗ ತಗೊಂಡ್ ಹೋಗ್ತಾರೆ ನೋಡು, ಆ ತರ ಬೆಳಗ್ಗೆಯಿಂದ Shopping. ಆಗ್ಲೇ ರಿಚ್ ಕಿಡ್ಡು ನಮ್ಮಮ್ಮ ಮತ್ತೆ ಗೋಲ್ಡ್ Shopping. ಓಕೆ, ಇವಾಗ ಸಂಸಾರ ನಂಬರ್ ಟೂ ಶುರುವಾಗಿದೆ.
ಹೌದು,
ಏನೇನು ಕೆಲಸ ಅಂತ ಹೇಳ್ತೀನಿ. ಈ ನೋಡಿ, ಇದು ಗುಜ್ರಿ ಐಟಮು, ಇದು ಗುಜ್ರಿ ಐಟಮು, ಇದು ಡ್ರೈ ಕ್ಲೀನ್ ಐಟಮು, ಅದು ಗುಜ್ರಿ ಐಟಮು ಪ್ಲಸ್ ಪಾತ್ರೆ ಅಂಗಡಿ ಐಟಮು.
ಇದೆ ಒಂದು ನಿಮಿಷ. ಪಾತ್ರೆ ಎಲ್ಲ ಕುಕ್ಕರ್
ಅಮ್ಮ ಚಿಕ್ಕ ಕುಕ್ಕರ್ ಎತ್ಕೋಬೇಕಿತ್ತಮ್ಮ, ಚಿಕ್ಕದು ಕುಳ್ ಕುಕ್ಕರ್ಗಳು ಎಲ್ಲ.
ಇದೆ ಅಲ್ಲ? ಹಾಂ, ಎರಡಿದೆ.
ಕುಕ್ಕರ್ ಊಷ್ಟು ಏನಾಗಿದೆ ಕುಕ್ಕರು,
ಇಷ್ಟುದ ಇಷ್ಟುದ ನೀರು ಇದು ಬಂದ್ಬಿಡುತ್ತೆ, ನೀರು ಬಂದ್ಬಿಡುತ್ತೆ.
ನೀರು
ಬೇಳೆ ಬೇಯಿಸಿದ್ರೆ ಅಕ್ಕಿ ಮಾಡಿದ್ರೆ ಈಚೆಗೆ ಬರ್ತಾವೆ.
ಎಲ್ಲ ವಯಸ್ಸಾಯ್ತು ನೋಡಿ. ಸಂಸಾರ ಇವತ್ತು ಇಡೀ ದಿನ ಸಂಸಾರದ್ದು ಸೆಕೆಂಡ್ ಪ್ರಾಜೆಕ್ಟ್ ಶುರುವಾಗಿದೆ. ಹೊರಟಿವಿ ಇವಾಗ, ಮೋಡ ಬೇರೆ. Okay, let's go. ಏನೈತೆ
ಅದೇ ಏನಾರ ಇದೆಯಾ ಅಂತ ನೋಡ್ತಾ ಇದ್ದೀನಿ ಡಿಸೈನ್ ಐಟಮ್.
ಹಾಂ ಅಮ್ಮ, ಇಷ್ಟು ಹಿಡ್ಕೊಳ್ಳೋ ಕಷ್ಟ ಆಗುತ್ತೆ ಗಾಡೀಲಿ, ಇಷ್ಟು ಇಟ್ಕೊಳ್ಳೋ ಕಷ್ಟ ಆಗ್ಬಿಡುತ್ತೆ ಗಾಡಿ.
ಹಾಂ, ನಾನು ತಲೆ ಮೇಲೆ ಇಟ್ಕೊಂಡ್ಬಿಡ್ತೀನಿ.
ತಲೆ ಮೇಲಾದ್ರೂ ಇಟ್ಕೊ, ಎದೆ ಮೇಲಾದ್ರೂ ಇಟ್ಕೊ. ಹೋಗೋಣ. ಕೊಲಿ ಕೊಲಿ ನಂಬರ್ ಟು.
ಸಾಕಾಯ್ತು ನಿಜವಾಗ್ಲೂ ಕೈಕಾಲು.
ಅಯ್ಯೋ, ಏನು ಮಾಡೋಕ್ಕಾಗಲ್ಲ. ಭಾಗ ಎರಡು, ನಮ್ಮ ಏರಿಯಾ ಆರ್ ಪಿ ಸಿ route, ಗುಜ್ರಿ item. ನಮ್ಮಮ್ಮ ಚೆನ್ನಾಗಿ ಎಣಿಸ್ತಾರೆ ನೋಡಿ ಇವಾಗ ದುಡ್ಡನ್ನ. ಬರ್ತಾರೆ ಬರ್ತಾರೆ. ತೋರಣ ಎಲ್ಲ ತಂದ್ಬಿಟ್ಟವ್ರೆ ಲಗೇಜಲ್ಲಿ. ಎಷ್ಟು ಬಂತು ಮೇಡಮ್?
ಗುಜರಿ ಐಟಮ್ ಕೊಟ್ಟೆ, ನಮ್ಗೆ ಇಲ್ಲಿ ಬೆಸ್ಟ್ ಪ್ರೈಸ್ ಅನ್ಸುತ್ತೆ. ನಾನ್ನೂರೈವತ್ತು ರೂಪಾಯಿ ಕೊಟ್ಟರು.
ಓಹೋ ಹೋ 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 ಹೋ, ನಾನ್ನೂರೈವತ್ತು ರೂಪಾಯಿ
ನಮ್ಗೆ ನಿಜವಾಗ್ಲೂ ಇಲ್ಲಿಗೆ ಮೂರು ಕಿಲೋಮೀಟ್ರ್ ಬಂದರೂ ಪರವಾಗಿಲ್ಲ, ಒಳ್ಳೆ ಪ್ರೈಸ್ ಬರುತ್ತೆ, ಮಜಾ ಮಾಡೋದೆ.
ಅಷ್ಟೊಂದು ಹೋಯ್ತು, ಪರವಾಗಿಲ್ಲ. ಮುನ್ನೂರೈವತ್ತು ನಾನ್ನೂರೈವತ್ತು ರೂಪಾಯಿ ಪರವಾಗಿಲ್ಲ.
ಹ್ಞೂ,
ಓಕೆ, ಮುಂದಿನ ಗುಜ್ರಿ ಕೆಲಸ ಮುಗೀತು.
ಅಯ್ಯೋ ಎಷ್ಟು ಲಗೇಜ್ ಗೊತ್ತಿರೋದೆ,
ನೆಕ್ಸ್ಟ್ ಆಫ್ ಪಿಕ್ಚರ್ ಇದೆ ಇವಾಗ, ಬನ್ನಿ.
ದೊಡ್ಡ ಕೆಲಸ.
ಹ್ಮ್
ನೋಡಿ, ಸೇಮ್ ಕೊಟ್ಟಿದ್ದೀರ, ಇದು ಬೇಡ,
ಅದು ಸ್ವಲ್ಪ ದೊಡ್ಡದಿದೆ ಇಲ್ಲಿ.
ಇದಕ್ಕಿಂತ ಸ್ವಲ್ಪ ದೊಡ್ಡದು ಕೊಡಪ್ಪ. ಈ ಮೀಡಿಯಂ, ಇದಕ್ಕಿಂತ ಒಂದು ಚಿಕ್ಕದ ಸೈಜ್.
ಅದೇ ಇದಕ್ಕಿಂತ ನೆಕ್ಸ್ಟ್ ಇದೇ ಬರೋದು ಹಂಗೇನೆ.
ಅಯ್ಯೋ ಇಷ್ಟು ದೊಡ್ಡದು,
ಆಗ್ಲೇ ರಿಚ್ ಕಿಡ್ಡು ನಮ್ಮಮ್ಮ ಮತ್ತೆ ಗೋಲ್ಡ್ Shopping. ವಾ
ತುಂಬಾ ದೊಡ್ಡದಾಯ್ತಲ್ಲ ಮಗನೇ, ಇಲ್ವಾ?
ಮೇಡಮೀ ಮೇಡಮೀ, ನನ್ ಈ ತರ ತಗೋ, ಇಲ್ಲ ಅಂದ್ರೆ
ಹಾಕೊಂಡು ತೋರಿಸ್ತೀಯಾ? ಹಾಕೊಂಡಿದ್ದೀನಿ.
ಅದು ಹೊಸ ಪ್ಯಾಟರ್ನ್ ತೊಗೊಳ್ಳಿ, ಹೊಸ ಟೈಪ್ ಹಾಕಿ ಸರಿ.
ಕಿವಿ ತುಂಬುತ್ತೆ
ರಫ್ಯೂಸ್ ಮಾಡ್ಬೋದಾ ಡೈಲಿ?
ಹಾಂ, ರಫ್ಯೂಸ್ ಎಲ್ಲ ರಿಂಗ್ ಇರೋದು.
ನೋಡು. ಇದು ನಾನು ಹಾಕಿದ್ದೀನಿ ದಪ್ಪದ ತರದ್ದು.
ಹಾಂ, ಇನ್ನೂ ಅಗ್ಲಾಗ್ ಚೆನ್ನಾಗಿದೆ. ಫಸ್ಟ್ ಟೈಮ್ ನೀವು ಹಾಕೋತಾ ಇರೋದು ಹತ್ರ.
ಇದ್ರಲ್ಲಿ ನೋಡಿ, ಇಲ್ವಾ ನಿಮ್ಮ ಹತ್ರ?
ಇದು ನೆಕ್ಸ್ಟ್ ಸೈಡ್ ಇದೇನೋ ಬರೋದು ಆಂಟಿ, ಸೆಂಟರ್ ಸೈಡ್ ಬರಲ್ಲ ಯಾವತ್ತೂ.
ತೋರಿಸಿ, ಇನ್ನೊಂದ್ ಎರಡು ಮೂರು ಡಿಸೈನ್ ಹೋಗ್ಲಿ. ಅಯ್ಯೋ ಓಹೋ ಬೇಡಪ್ಪ,
ಓಹೋ, ಅದು ಇದು ಕ್ರಿಶ್ಚಿಯನ್ ಡಿಸೈನು. ನಂಗೇನೋ ಇದು ಇದು ಓಕೆ ಅನ್ನಿಸ್ತು.
ಹೆಂಗ ಹಾಕೊಳ್ಳೋ ವಯಸ್ಸ ಇದು.
ಇದು ಸ್ವಲ್ಪ ತುಂಬ್ದಂಗ್ ಕಾಣುತ್ತೆ ಮೀ. ನಿಂಗ್ ಮತ್ತೆ ಮಲ್ಗದಾಗ ಒತ್ತುತ್ತೆ ಒತ್ತುತ್ತೆ ಅಂತ ಶುರು ಮಾಡ್ತೀಯ.
ಇರಿ ಇದು ಹಾಕಿ ಆಂಟಿ ನಿಮಿಷ.
ಇಷ್ಟೇ ಎರಡೇ ಪ್ಯಾಟ್ರನ್.
ಹಾ, ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾ ಹಾ ದಪ್ಪಕ್ಕೆ ಆಗ್ತಾ ಫುಲ್ ಸ್ವೆಲ್ಲಿಂಗ್ ಆಗ್ಬಿಟ್ಟಿದೆ.
ಇಲ್ಲ, ಡಬಲ್ ಹಾಕಿದ್ರೆ ಊದ್ಕೊಳ್ತದೆ ಅವ್ರಿಗೆ ಕಿವಿ.
ಹ್ಮ್ ಹ್ಮ್
ಚೆನ್ನಾಗಿದೆ, ಕರೆಕ್ಟ್ ಆಗಿದ್ಯಾ ನಿಂಗೆ? ಗೊತ್ತಲ್ವಾ?
ಹ್ಮ್ ಇಲ್ಲ, ಕರೆಕ್ಟ್ ಆಗಿದೆ, ಒತ್ತಲ್ಲ ಡೈಲಿ ವೇರ್ಗೆ.
ಹಾ, ಚೆನ್ನಾಗಿದೆ. ಹ್ಮ್ ಅಂಕಲ್ ಎಷ್ಟಾಯ್ತು gram?
Nine thousand two hundred.
Eight
Nine two ಇದೆ ಈಗ.
ಓ ಕೊಟ್ಬಿಡ್ತೀವಿ ಬನ್ನಿ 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 ತಗೊಳ್ಳಿ. ಇದು ಎಷ್ಟು gram ಇದೆ ನೋಡಿ,
nine thousand two hundred. ಹ್ಮ್
ಹತ್ರ ಇರಲ್ವಂತೆ, ದೂರ ಹೋಗ್ತಾನಂತೆ.
ಇದು ತಗೊಳ್ಳಿ, ತಿರ್ಪು ಕೊಡ್ತೀನಿ. ತಿರುಪು ತಿರುಪು ತಿರುಪು.
ಹೋಗಪ್ಪ
ಜಾಸ್ತಿ ಆಯ್ತದ ರೇಟ್ ಇನ್ನ.
ಇದೆಲ್ಲ ಬೇಡಮ್ಮ, ಇದು ಬೇಡ ನಂಗೆ, ಎಲ್ಲ ಎತ್ಕೊಂಬಿಡಿ.
ಹೋಗ
ಇದು ನಂದು ನಮ್ದಲ್ಲ.
ಹೋಗೋರು ಹೋಗ್ಲಿ ಅಷ್ಟೇ.
ಬೆಳ್ಳಿ ಎಷ್ಟಾಯ್ತು
ಬೆಳ್ಳಿ ಎಷ್ಟು ಮಾಡಿದ್ರಿ?
Gram?
One lakh five thousand
One not
One nought five one nought five gram,
one five one zero five. ಮಾಡ್ಬೇಕಲ್ಲ sir.
one nought five. ಚಿನ್ನ ಒಂಬೈನೂರ ಅಥವಾ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ ಗ್ರಾಮು, ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ. ಆಯಿತು, ನೀನು ಸ್ವಲ್ಪ ದಿನಕ್ಕೆಲ್ಲ ಮನೆ ಮಠ ಮಾರ್ಕೋತಾರೆ ಗ್ಯಾರಂಟಿ.
ಲುಕ್ಕು
ಸ ಹಾಂ, ಇದು ಚೆನ್ನಾಗಿದೆ.
ಅಲ್ವಾ?
ನಮ್ಮ ಅಮ್ಮಿಗೆ ಇಷ್ಟ ಆಗಲಿಲ್ಲ,
ರಿಂಗೇ ಬೇಕು, ರಿಂಗ್ ಕಲೆಕ್ಷನ್ ತುಂಬಾ ದೊಡ್ಡ ದೊಡ್ಡದಿದೆ, ನನ್ನ ಕೈಲಿ ಆಗಲ್ಲ, ನೋವಾಗ್ತದೆ ಆಗ್ಲೇ. ಇದಕ್ಕಿಂತ ಒಂದ್ ಎರಡು ಸುತ್ತ ದೊಡ್ಡದಿದ್ರೆ ಸಾಕು.
ಅದಕ್ಕೆ ಇವಾಗ ಗೋಲ್ಡ್ ಕ್ಯಾನ್ಸಲ್ ಆಯ್ತು, ಹೋಯ್ತಾ ಇದೀವಿ ನೆಕ್ಸ್ಟ್ ಕೆಲಸ.
ಕ್ಯಾನ್ಸಲ್ ಪಾರ್ಸಲ್ ಮನೆಗೆ.
ಈಗ ಸೆಕೆಂಡ್ Shopping ಕುಕ್ಕರ್,
ಆಯ್ತು.
ಬಿಟ್ಟು ಬರ್ತೀನಿ. ಸ್ಕ್ಯಾನರ್ ಸ್ಕ್ಯಾನರ್ ಐತೆ ಚೌದಾ.
ಇದೇನು ಹೇಳ್ಬಿಡಿ ರೇಟ್ ಅದ್ರದ್ದು.
ಮೂರು ಲೀಟ್ರು ಪ್ರೆಸ್ಟೀಜ್ ಕುಕ್ಕರು ಸಾವಿರದ ನಾನ್ನೂರು ರೂಪಾಯಿ.
ತೌಸಂಡ್ ಫೋರಾ
ಮೂರು ಲೀಟ್ರು ಪ್ರೆಸ್ಟೀಜ್ ಕುಕ್ಕರು.
ವಾರಂಟಿ?
ಯಾವ ವಾರಂಟಿ ಅಮ್ಮ? ಎಷ್ಟು ಎಷ್ಟು ವರ್ಷ ವಾರಂಟಿ ಇದಕ್ಕೆ ಗೊತ್ತಿರೋರು? ನೀನು ಲೈಫ್ ಟೈಮ್ ವಾರಂಟಿ ಬಿಡು.
ವ್ಯಾರಂಟಿ
ಒಂದು ವರ್ಷನಾ?
ಹ್ಮ್
ಒಂದು ವರ್ಷ ಇರುತ್ತೆ.
ನೋಡಿ, ಒಂದು ನಿಮಿಷ. ಇಲ್ಲಿ ಓದಿ. ಸೇಫ್ಟಿ ವಾಲು, ಗ್ಯಾಸ್ಕೆಟು, ಹ್ಯಾಂಡಲ್ಲು ಗ್ಯಾರಂಟಿ ಇಲ್ಲ.
ಹ್ಞೂ
ಬಾಡಿಗೆ ಬೇಕಾದ್ರೆ ಇಪ್ಪತ್ತು ವರ್ಷನೂ ಕೊಡ್ಬೋದು ಗ್ಯಾರಂಟಿ.
ಐದು ವರ್ಷ ಕೊಟ್ಟವ್ರು ಇವರು.
ಅದೇ ಗಟ್ಟಿಗಿರೋದು ಹೇಳ್ಬೇಕಂದ್ರೆ. ಅದು ಕೈ ಕಾಲು ಸ್ಕ್ರೂ ಎಲ್ಲ ಲೂಸ್ ಆಗ್ಬಿಟ್ಟಿರುತ್ತೆ ಅದ್ರದ್ದು,
ಹಾ, ಗ್ಯಾಸ್ಕೆಟ್ ಆರು ತಿಂಗಳಿಗೆ ಒಂದ್ಸಲ ಚೇಂಜ್ ಮಾಡಲೇಬೇಕು.
ಹ್ಮ್
ಕಟ್ಟಾಗ್ತಾನೆ ಇರುತ್ತೆ. ಹೌದು,
ಸೇಫ್ಟಿ ವಾಲ್ ನಮ್ಮ ಮಿಸ್ಟೇಕಿಂದ ಗ್ಯಾಸ್ ಮೇಲೆ ತುಂಬ ಇಟ್ಬಿಟ್ರೆ ಹೋಗುತ್ತೆ.
ಓವರ್ಫ್ಲೋ ಆಗ್ಬಿಡುತ್ತೆ ನೀರೆಲ್ಲ.
ಹ್ಮ್ ಓಕೆ, ಇವಾಗ ಪ್ರೆಸ್ಟೀಜ್ ಕುಕ್ಕರ್ ಆಯಿತು.
ಹ್ಮ್ ಸಾಕು.
ಹಾಂ, ಓಕೆ ಮೇಡಮ್.
ಹ್ಮ್ ಏನಂತೀವಿ?
ಈ ಸೆಕೆಂಡ್ ರೌಂಡ್ Shopping ನಡೀತಾ ಇದೆ, ಇನ್ನೂ ಇದೆ, ಇನ್ನೂ ಇದೆ, ಬನ್ನಿ ಬನ್ನಿ.
ಓ ಇನ್ನೂ ಇದೆ ಕಣಪ್ಪ, ಮುಗಿಯಲ್ಲ ಅಂತ ಒಬ್ಬ ಕಾಯ್ಕೊಂಡು ಕೂತವ್ರಲ್ಲಿ.
ಹ್ಮ್
ಏ ನಿಮ್ಮಿಬ್ರದ್ದು ಅವಳಿ ಅಂತ ಇದಾರಲ್ಲಿ. ಉದ್ದಾದ್ರೇನೋ ಅಗ್ಲಾದ್ರೇನು.
ನಮ್ಮಮ್ಮ ದಿನ ಹಾಲು ಕುಸ್ತಾರೆ, ಅದಕ್ಕೆ ಇವಾಗ
ಹೊಸ ಮನೆ ಹಾಲು ಕುಸ್ತೀನಿ ಅಂತ ನಿಮ್ಮಪ್ಪ ಬೈತಾ ಇರ್ತಾರೆ.
nineteen forty seven traditional tradition back milk cooker.
whistle ಹೊಡಿಯಮ್ಮ, ನನ್ನ ನೋಡಿ ನೋಡಿ ವಿಸಿಲ್ ಹೊಡಿಯುತ್ತದು.
ಇವಾಗ ನೆಮ್ಮದಿಯಾಗಿ ನಮ್ಮಮ್ಮ ಕುಕ್ಕರ್ ಇಟ್ಬಿಟ್ಟು ಆಚೆ ಹೋಗ್ಬೋದು, ಹಾಲು ಕುಕ್ತು ಅಂತ. ಇದೊಂದು ಟ್ಯಾಕ್ಸ್ ನಂಬರ್ ಟ್ಯಾಕ್ಸ್ ಆಯ್ತು ಇವಾಗ. ಇದೊಂದು ಟ್ಯಾಕ್ಸು, ಜರಡಿ ಒಂದು ಟ್ಯಾಕ್ಸು, ಆರ್ನೂರು ರೂಪಾಯಿ ಅದು ಕುಕ್ಕರು.
ಇದು ಇದು ಎಷ್ಟಾಯ್ತು ಪ್ರೈಸು?
Six fifty.
ಮೈದಾ ಎಲ್ಲ ಸರಿ ಇದೆಯಾ?
ಸಿಕ್ಸ್ ಫಿಫ್ಟಿ, ಒಂದೂವರೆ ಲೀಟ್ರು.
ಟೈಮ್
ನಮ್ಮ ಅಮ್ಮಂದು ಇನ್ನೂ ಮುಗೀತಾ ಇಲ್ಲ ಸಂಸಾರ ಇವತ್ತು.
ಕ್ಯಾಶ್ ಹಾಕ್ತಾರೆ, ಅಲ್ಲಿ ನಿದ್ದೆ ಚಾಕು ಶಾರ್ಪ್ನೆಸ್ ಹೋಗ್ಬಿಡ್ತಾರೆ.
ಇಲ್ಲ, ಇದು ಗೋಧಿ ಹಿಟ್ಟು ಓಕೆ, ಮೈದಾ ಓಕೆನಾ? ಇದು ಏ ಬೇಡ ನಂಗೆ, ಕವರ್ಲಾಕ್ ಹಂಗೆ ಕೊಟ್ಬಿಡಿ, ಯಾವುದು ಬೇಡ.
ಒಂದು ತಗೊಳಕ್ ಬಂದವರು ಏನೇನು ತಗೊಂಡಿರೋದು ಹೇಳಿ ಇವಾಗ ನಾವು? ಸ್ಲಿಮ್ ಫಿಟ್ಟು ನಮ್ಮ ಅಮ್ಮಂಗೊಂದು, ನನಗೊಂದು ಜಾಕಿ,
ಇದನ್ನ ಹಾಕಿ
Simi white black skin colour. Shorts shorts ತೋರ್ಸೋದು ಓಪನ್ ಮಾಡೋದು ಉದಾ ಫ್ರಾಕಿಗೆ ಹಾಕೊಳಕ್ಕೆ ಶಾರ್ಟ್ಸು ಉದ್ದಕ್ಕೆ ಚೆನ್ನಾಗಿದೆ.
ಚೆನ್ನಾಗಿದೆ. ಹಾ, ಫ್ರಾಕ್ ಹಾಕೊಳಕ್ ಚೆನ್ನಾಗಿದೆ. ಎರಡು ವರ್ಷ ಬರುತ್ತೆ ಸಾಕು.
ಏನಿವತ್ತು ಒಳ್ಳೆ ಹೆಂಗ್ Shopping ಮಾಡಿದೀವಿ ಅಂದ್ರೆ ಹೊಸದಾಗಿ ಮದ್ವೆ ಆಗಿ ಹೋದಾಗ ತಗೊಂಡೋಗ್ತಾರೆ ನೋಡು, ಆ ಥರ ಬೆಳಗ್ಗೆಯಿಂದ Shopping ನಿಲ್ಲಿಸ್ತಾನೆ ಇಲ್ಲ.
ಇದೇನೋ ಲಾಟ್ರಿ ಹೊಡೆದ್ರೆ ತಗೋತಾರೆ
ಕೊನೆಗೆ ಚಡ್ಡಿ ತನಕನೂ ಬಂದ್ಬಿಟ್ವಿ ಇವತ್ತು ನಾವು ಬೆಳಗ್ಗೆಯಿಂದ.
ಬಟ್ಟೆ, ನೈಟಿ ಆಯ್ತು.
ಎಲ್ಲ ಎಲ್ಲ ಟೋಟಲಿ ಚಡ್ಡಿಗೂ ಬಂದಾಯ್ತು ಅಂತ ಹೇಳಿದ್ನಲ್ಲ ಇವತ್ತು. ಒಟ್ನಲ್ಲಿ ಇವತ್ತು ಒಂದು ಹದಿನೈದು ಸಾವಿರ Shopping ಆಯ್ತು ಬೆಳಗಿಂದ. ಏನ್ ಮಾಡ್ತೀಯ? ಸೆವೆನ್ ಫೈವ್ ಸೆವೆಂಟಿ ಜಾಕಿನಾ? Seven seventy five slim fit, one ninety Simi, two eighty eight ಅದು ಶಾರ್ಟ್ಸು.
ಅದೇ ಇದು. ಹಾಂ, ಆಯ್ತು.
ಮೂರು ಸಾವಿರದ ಆರು ಅರವತ್ತೊಂದು ಎರಡು ಸಾವಿರದ ಒಂಬೈನೂರು.
ಮೂರು ಸಾವಿರದ ಅರವತ್ತೊಂದು, ಎರಡು ಸಾವಿರದ ಒಂಬೈನೂರು.
ಡಿಸ್ಕೌಂಟ್ ನಿಂಗೋಸ್ಕರ ನೂರೈವತ್ತು ರೂಪಾಯಿ ಬಿಟ್ಟಿದ್ದಾರೆ. ಮಜಾ ಮಾಡಿ.
ಏನಂದ್ರೆ ಇವತ್ತು ಸಿರಿ ಅಣ್ಣಪ್ಪ. ಕೊನೆಗೂ ಹಾಲಿನ ಕುಕ್ಕರ್ ತೆಕ್ಕೊಟ್ಟಿದ್ದೀನಿ,
ಹಾಲೇನ್ರಿ ಈ ಥರದ್ದಲ್ಲ?
ಹಾಲು ವಿಜಿಲ್ ಕುಕ್ಕರು.
ಅದೇ ಉದ್ದ ಬರ್ತಾ ಇತ್ತು ಈಗ.
ಅದು ಇವಾಗ ಆಗ್ಲ ಬರ್ತದೆ, ಈಗ ಊದಾಯ್ತು ಅಗ್ಲ ಬರ್ತದೆ. ಸಾಕಾಯ್ತು.
ಅದೇ ಏನು ಅಂಗಡಿ ಅಂಗಡಿನೇ ಹೊತ್ಕೊಂಡ್ ಬಂದಿದ್ದೀರಾ?
Full day shopping, full day shopping.
ಅಲ್ಲ, ಲುಂಗಿ ಒಂದ್ ಎರಡು ತರದ್ ಬಿಟ್ಟು ಅಷ್ಟೊಂದು ತರದ್ ನೀವು ಲುಂಗಿನ
ನಿನ್ನ ವೈಫ್ ಕೊಡ್ಸಿದ್ದು
ಏನಕ್ಕೆ ಅಷ್ಟೊಂದು?
ಲುಂಗಿ, ಟವಲ್ಲು, ನೈಟಿ ನೋಡ್ದಾ?
ಇನ್ನೂ ನೋಡಿಲ್ಲ.
ಇಪ್ಪತ್ತೊಂದು ನೈಟಿ
ಇದ್ರೊಳಗಡೆ ನೀರ್ ಹಾಕ್ಬೇಕು.
ಆಯ್ತಲ್ಲ. ಕುಕ್ಕರು ಎಲ್ಲ ಆಯಿತು.
ಯಾವ ತಂದಿದ್ದು ಕುಕ್ಕರು?
ಪ್ರೆ ಪ್ರೆಸ್ಟೀಜು ಸಾವಿರದ ನಾನ್ನೂರು ರೂಪಾಯಿ ಮೂರು ಲೀಟ್ರು.
ಎಷ್ಟು ಲೀಟ್ರ್? ನಾಲ್ಕು
ಹ್ಞೂ ಎಲ್ಲ ಗುಜ್ರಿಗೆ ಹಾಕ್ಬಿಟ್ಟು ಹೊತ್ಕೊಂಬಂದಿದ್ವಿ.
ನಿನ್ಗೋಸ್ಕರ ತಂದಿದ್ದೀನಿ ನೋಡಿ ಲುಂಗಿಗಳೆಲ್ಲ.
ಅಲ್ವೇ, ಒಂದ ಎರಡ ತರದ್ ಬಿಟ್ಟು
ಇವಾಗ ಖರ್ಚು ಮಾಡ್ಕೊಂಡ್ ಬಂದ್ವಾ ನೋಡು, ಆಗ್ಲೇ ಲಕ್ಷ್ಮಿ ಬಂದ್ಲಾ. ನಮ್ಗೆ ಎಂತರ ದರಿದ್ರನೇ ಇಲ್ಲ, ಲಕ್ಷ್ಮಿ ನಮ್ದು ನೋಡು.
ಅಲ್ವೇ, ಕೇಳಿ
ಅಪ್ಪ ನೀವು ಬಿಡಿ ಮೇಡಮ್, ಬಿಡಿ ಮೇಡಮ್, ನೀವು ರಿಚ್ಚು.
ಆ ಕೇಳಿ, ಒಂದೋ ಎರಡ ಲುಂಗಿ ತರದ್ ಬಿಟ್ಟು ಏನಕ್ಕೆ ಅಷ್ಟೊಂದು ತಂದಿದ್ಯಾ?
ನೀವು ಚೆನ್ನಾಗಿರ್ಬೇಕ್ರಿ, ಸುಮ್ನೆ ರೀ.
ಅವಳು
ಐದು ವರ್ಷ ಆಗಿದೆ ಲುಂಗಿ ಕೊಡ್ಸಿ, ನಾಲ್ಕು ಲುಂಗಿಲೇ ಜೀವನ ಮಾಡ್ತಾ ಇದ್ದೀರಾ. ನೀವು ಚೆನ್ನಾಗಿ ಕಾಣಿಸ್ಬೇಕು. ನಮಗ್ ನೈಟಿ ಕೊಡ್ತೀರಾ?
ಅವಳು ಅವಳು ಅವಳು
ಒಂದೂವರೆ ಸಾವಿರ ಕೊಟ್ಟು ನೈಟಿ ಕೊಟ್ಟಿದ್ದೀರಾ.
ಭಲೇ ಡವ್ ಮಾಡ್ತಾವ್ರೆ.
ಸರಿ ಜಿಲ್ಲೆ ತಿನ್ಬಿಟ್ಲು.
ಜಳ ತಿನ್ನ.
ಅಯ್ಯೋ ರಾಮ,
ಅಯ್ಯೋ ಬಾರಿ ಸರಿ ಹೋಗ್ಲಿ, ಬೇಜಾರು ಮಾಡ್ಕೋಬೇಡ.
ಬಾಳ ಕಂಪ್ಲೇಂಟ್ ಕಣೆ ನಿನ್ಗಾಗ್ಲೇ. ಒಡದ್ಲ ಬಡದ್ಲ ಇಲ್ಲ, ಜಿರ್ಲೆ ಕಚ್ಚಿದ್ಲ ಅವಳು.
ನೋಡು ನೀನು
ಪಾಪ ಅವಳ ಅವರು ಅಮ್ಮನಿಂದ ಅಲಿತಾಳೆ, ಅವಳು ಬೇವರ್ಷ ಹಾಲು ಕೊಡದೆ ಓಡಾಡ್ತಾಳೆ.
ನೋಡಿಲೆ, ನೀನು ಅಮ್ಮಂಗೆ ನೈಟಿ ತಕೊಟ್ಟೆ, ನಾನು ಅಮ್ಮಂಗೆ ಕಾಚೆ ಕೊಟ್ಟೆ.
ಫುಲ್ ಮುಚ್.
ಕ್ಲೀನಾಗಿ ಅಂತ
ಕೆಳಗಿನ ಮೇಲೆ ಎಲ್ಲ ಮುಚ್ಕೊಳ್ಳಿ ಅಂತ. ಆಯ್ತಲ್ಲ, Shopping ಮುಗೀತು. Second half shopping class.
ನಿಜ ಕೈಕಾಲು ನೋವು ಬಂದ್ಬಿಟ್ಟಿದೆ.
ಏ ಯಾವ್ದೇ ವಾಲೇದು
Okay bye.
ಸ್ಪಾನ್ಸರ್ಗೆಲ್ಲ ಧನ್ಯ.
ವಾಲೇದು
Okay bye bye.
ವಾಲೆ
ಕೊಡ್ಸಿದ್ದೀರಲ್ಲ, ದಿನಕ್ಕೆ ಯಾವ ಕಲರ್ ಹೇಳ್ತೀರಾ ಆ ಕಲರ್ ಹಾಕೊಂತೀನಿ, ಲಕ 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 ಅಂತೀನಿ ನೋಡಿ ಬೇಕಾರೆ. ಹೇಗೆ ಯಾಕೆ ಫಸ್ಟ್ ಕ್ಲಾಸ್ ಆಗಿದೆ, ಇನ್ನೂರೈವತ್ತು ರೂಪಾಯಿ ಒಂದು.
ಗೋಣಿಚೀಲ ನೈಟಿ, ಗೋಣಿಚೀಲ ನೈಟಿ.
ಏಯ್ ಚಳಿ ಕಣೆ, ಫ್ಯಾನ್ ಆಫ್ ಮಾಡಿ.
ಅಪ್ಪ
ಆಹಾ, ಸುಪ್ಪುರುಷಿ.
ಲೇ ಕೈಕಾಲು ನೋವು ಬೆಳಗ್ಗೆಯಿಂದ ತಿರುಗಿ ತಿರುಗಿ ಸುಮ್ಮನೆ ಲೇ
ಬಾ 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 ಬಾ, ಕಾಲು ಒತ್ತಿಸ್ಕೊಂಡು.
ಮಜಾ ಅಲ್ಲ, ನೋಯ್ತದೆ ಸುಮ್ಮನೆ ಮಸಾಜ್ ಆಗುತ್ತೆ. ಅಮ್ಮ ಮಂಡಿ ಒತ್ರಿ, ಅಯ್ಯೋ ವಯಸ್ಸಾಯ್ತು.
ಇದು ಇದಾದ್ರೆ ಹಾಕಳೆ ಸಾಕ್ಸ್ ಬರುತ್ತೆ.
ಅಪ್ಪ, ನನಗೆ ಯಾರು ಕಾಲು ಒತ್ತವ್ರಿಲ್ಲ, ಏನೂ ಒತ್ತವ್ರಿಲ್ಲ.
ನಿನಗೆ ಬೇಬಿ ಓದ್ಕೊಡ್ತಾನೆ ಕೂತ್ಕೋ ಸುಮ್ಮನೆ.
ಏಯ್ ಥೋಡೆ ಹಾಕುತ್ತ ಹಾಕಿ ತಲೆ ಮೇಲೆ ಅದಕ್ಕೆ.
ನಮ್ಮ ಅಪ್ಪನ ಸಂಗಾಬುಲ ಮಾಡ್ತಾ ಇದೀಯ ನೀನು?
ಯಾಕೊಳ್ಳಿ ಸುಮ್ಮನೆ.
ನೋಡಿ, ಎಕ್ಸ್ಚೇಂಜ್ ಮಾಡಿಸಿ ಕೊನೆಗೂ ಒಂದು ಜುಮ್ಕಿ ತಗೊಂಡ್ವಿ.
ನಿಮ್ಮ ಅಪ್ಪನ ತೂತು ಎಷ್ಟು ದಪ್ಪ ಇದೆ, ಎರಡು ವಾರ ಹಿಡಿಯುತ್ತೆ.
ಅಯ್ಯೋ,
ಓ ಲೇ
ಎಲ್ಲ ಒಂದು ಹಾಕೊಂಡ್ರೆ ಒಂದು ಕಿವಿಗೆ, ನಮ್ಮ ಯಜಮಾನ ಎರಡು ಹಾಕೊಂಡಿದ್ದಾರೆ. ಚೆನ್ನಾಗಿದೆ ನೋಡಿ ಡಿಸೈನು.
ಡಿಸೈನ್ ಸಖತ್ತಾಗಿದೆ.
ಏನ್ ಜಸ್ಟ್ ನಲ್ವತ್ತಾರು ಸಾವಿರ ಅಷ್ಟೇ. ಯಪ್ಪ ಮೂರುವರೆ ಗ್ರಾಮ್ಗೆ ಇಷ್ಟು ಕಾಸ್ಟ್ಲಿ.
ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ ಇವತ್ತು ಗ್ರಾಮು.
ಅಯ್ಯೋ ರಾಮ, ಚೆನ್ನಾಗಿದೆ ನೋಡಿ ಅಪ್ಪನ್ಗೆ. ನಮ್ಗೆ
ತಿಳ್ಕೊ ಕಡೆ ಅಪ್ಪ, ತಿರ್ಗೋ ಈ ಕಡೆ.
ನಿಮ್ಮ ನಮ್ಗಿಂತ ನಿಮ್ಗೆ ಚೆನ್ನಾಗಿದೆ ರೀ.
ತೂ ತೆಗ್ದೆ ಲೇ.
ಕರ್ಮ ಕಾಂಡಲ್ಲಿ ಸಂಗುಲ.
ಸಂಗುಲ ಹತ್ರ ಡಿಸೈನ್ ಸಖತ್ತಾಗಿದೆ ನೋಡಿ.